ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಅಶೋಕ್ ಚಲವಾದಿಯವರು ತಮ್ಮ ಮಕ್ಕಳ ಹುಟ್ಟುಹಬ್ಬದ ಪ್ರಯುಕ್ತ ಈ ವರ್ಷ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ರಿಜಿಸ್ಟರ್ ಮಾಡಿದ್ದು, ಅದರ ಪ್ರಾರಂಭೋತ್ಸವ ಮತ್ತು ಗೌರವ ಸತ್ಕಾರ ಸಮಾರಂಭಗಳನ್ನು ಏರ್ಪಡಿಸಿದ್ದು ಅತ್ಯಂತ ಸಂತಸದಾಯಕ ಸಂದರ್ಭ. ಈ ಸಂದರ್ಭದಲ್ಲಿ 14/6/24 ಶುಕ್ರವಾರ ಸಮಯ ಸಾಯಂಕಾಲ 5 ಗಂಟೆಗೆ ಡಾಕ್ಟರ್ BR Ambedkar ಭವನ, ಕಂಠಿ ಸರ್ಕಲ್, ಇಳಕಲ್ನಲ್ಲಿ ಇದರ ಪ್ರಾರಂಭೋತ್ಸವವನ್ನು ನಡೆಸಲಾಗಿದ್ದು, ಇಲ್ಲೇ ಬಾಬಾ ಸಾಹೇಬರು ಹೇಳ್ತಾರೆ, ನಾವು ಸಮಾಜದಿಂದ ಏನು ಪಡ್ಕೊಂಡಿವೋ ತಿರುಗಿ ನಾವು ಸಮಾಜಕ್ಕೆ ಏನು ಕೊಟ್ಟಿವಿ ಅಂತಕ್ಕಂಥದ್ದನ್ನು ನಾವು ನೆನಪಿಸ್ಕೊಳ್ಬೇಕು ಅಂತಕ್ಕಂಥ ಆಶಯದೊಂದಿಗೆ ಇವತ್ತು ಅಶೋಕ್ ಚಲವಾದಿ ದಂಪತಿಗಳು ತಮ್ಮ ಮಕ್ಕಳ ಒಂದು ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಈ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಸೌಲಭ್ಯವನ್ನು ಒದಗಿಸುವ ಕುರಿತು ಈ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿದ್ದಾರೆ. ಅದರ ಪ್ರಯುಕ್ತ ಇದು ಬಹಳ ಸ್ತುತ್ಯಾರ್ಹವಾದಂಥ ಕೆಲಸ. ಇದರಿಂದ ನಾವು ಸಮಾಜಕ್ಕೆ ಮರಳಿ ನಮ್ಮ ಸೇವೆಯನ್ನು ಒದಗಿಸಬೇಕು ಅಂತಕ್ಕಂಥ ಆಲೋಚನೆ ಇಟ್ಟುಕೊಂಡು ಅತ್ಯಂತ ಸಂತೋಷದಾಯಕ ಈ ಸಂದರ್ಭದಲ್ಲಿ ಅವರನ್ನು ನಾನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ಸಹೋದರ ಶ್ರೀಯುತ ಕಂಬಾಗಿ ಸರ್ ಹೇಳಿದಂಗೆ, ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೇ ಬ್ಯಾಕ್ ಟು ಸೊಸೈಟಿ, ಸಮಾಜಕ್ಕೆ ನಾವು ಏನಾದರೂ ಒಂದು ಕೊಡಬೇಕಂತಕ್ಕಂಥ ರೀತಿಯಲ್ಲಿ ಇವತ್ತು ಒಂದು ಮಹದಾಶೆಯನ್ನು ಇಟ್ಕೊಂಡು ನಮ್ಮ ಸಹೋದರ ಶ್ರೀ ಅಶೋಕ್ ಚಲವಾದಿ ಅವರ ಧರ್ಮಪತ್ನಿಯವರಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿಯವರು ಮತ್ತು ಅವರ ಮಿತ್ರರು ಕೂಡಿಕೊಂಡು ಇಂಥ ಒಂದು ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಶಿಕ್ಷಣ ಸಂಸ್ಥೆ ದಿನಾಂಕ 29/1/2024ರಂದು ನೋಂದಣಿಯಾಗಿದೆ.
ಏನು ಈ ಸಂದರ್ಭದಲ್ಲಿ ನನಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ಸಂದೇಶ ಕೊಟ್ಟರು, ಅದು ನೆನಪಾಗ್ತದೆ. ಜುಲೈ 18 ಮತ್ತು 19, 1942ರಲ್ಲಿ ನಾಗ್ಪುರ್ನಲ್ಲಿ All India Scheduled Caste Federation ಅಂತ ಒಂದು ಸಂಸ್ಥೆಯವರು 1942 ಜುಲೈ 18 ಮತ್ತು 19ರಂದು All India Scheduled Caste Federation ಅಂತಕ್ಕಂಥ ಸಂಸ್ಥೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸನ್ಮಾನ ಮಾಡ್ತಾರೆ, ಅದ್ದೂರಿಯಾಗಿ ಸನ್ಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮದ್ರಾಸ್ ಪ್ರಾಂತದಿಂದ, ಪಂಜಾಬ್ ಪ್ರಾಂತ್ಯದಿಂದ, ಇತರೆ ಎಲ್ಲ ಪ್ರಾಂತಗಳಿಂದ ಈ ಶೋಷಿತ ಸಮುದಾಯದ ಕಾರ್ಯಕರ್ತರು, ಮುಖಂಡರುಗಳು, ಮಹಾನ್ ವ್ಯಕ್ತಿಗಳು ಪಾಲ್ಗೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಆ ಒಂದು ಸಮಾವೇಶನ ಉದ್ದೇಶಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನೀವು ಶೋಷಿತರು ಶಿಕ್ಷಿತರಾಗಿ, ಶಿಕ್ಷಿತರಾಗಿ, you become educated first, you become educated. ಶಿಕ್ಷಿತರಾಗಿ ಸಮಾಜವನ್ನು ಶಿಕ್ಷಿತರನ್ನಾಗಿ ಮಾಡಿ ಮತ್ತು ಹೋರಾಟ ಮಾಡಿ, ಹೋರಾಟ ಮಾಡಿ ಮತ್ತೆ ಸಂಘಟಿತರಾಗಿ. ಈ ಮೂರು ಸದಾಕಾಲ ಇವತ್ತು ಸಮಾಜದಲ್ಲಿ ನಿರಂತರವಾಗಿ ನಮಗೆ.